ಶಾಸಕರು ಆಚೆ ಬಂದರು. ಇಲ್ಲ ಬಂದಿದ್ದಕ್ಕೆ ನಾವಿಲ್ಲ, ತಾವು ಸಂಸದರನ್ನು ಕರ್ಕೊಂಡ್ಬನ್ನಿ, ತದನಂತರ ಇಬ್ಬರು ತಮ್ಮ ಒಟ್ಟಿಗೆ ಮಾತಾಡ್ತೀವಿ ಅಂತ ನಾವು ಹೇಳಿದ್ವಿ. ಸಂಸದರು ಸುಮಾರು ಒಂದು ಅರ್ಧ ಗಂಟೆ ಕಾಯಿಸಿದ್ರು, ತೊಂದರೆ ಇಲ್ಲ, ಕಾದ್ವಿ. ಆಚೆ ಬಂದು ಡೆಪಾಸಿಟರ್ಸ್ನ ಇಷ್ಟು ದಿವಸ ಏನು ಮಾಡ್ತಾ ಇದ್ದಾರೆ ಅದೇ ರೀತಿಯಾಗಿ ಒಡೆದು ರಾಜಕೀಯನ ತಂದು ಒಂದಷ್ಟು ಜನನ ಒಳಗಡೆ ಕರ್ಕೊಂಡು ಹೋಗಿ ಅವರ ಎನ್ವೈರ್ಮೆಂಟಲ್ಲಿ ಏನು ಬೇಕೋ ಆ ಕತೆಗಳನ್ನ ಹೇಳ್ಕೊಂಡು ಇನ್ನೊಂದಷ್ಟು ಜನನ ನೀವು ಒಳಗಡೆ ಬಂದರೆ ಮಾತ್ರ ನಾನು ಮಾತಾಡೋದು, ಆಚೆ ಕಡೆ ಇದ್ರೆ ನಾನು ಮಾತಾಡೋದಿಲ್ಲ ಅನ್ನೋ ಒಂದು ಸಂದೇಶನ ಹೇಳ್ಬಿಟ್ಟು ಒಳಗಡೆ ಹೋಗಿದ್ದಾರೆ. ಅವ್ರು ಆಚೆ ಬಂದಿಲ್ಲ ಇನ್ನು. ಒಳಗಡೆ ಹೋಗಿ ಅರ್ಧ ಗಂಟೆ ಆಗಿದೆ. ಏನು ಸಂದೇಶ ಕೊಡ್ತಾ ಇದ್ದಾರೋ, ಹೇಳಿದ್ದೆ ಆಡಿದ್ದೆ ಆಡೋ ಕಿಸ್ಬಾಯಿ ದಾಸ ಅನ್ನೋ ಲೆಕ್ಕದಲ್ಲಿ ಹೇಳ್ತಾ ಇದ್ದಾರೆ ಅಲ್ಲೇ. ನಾವು ಪ್ರಶ್ನೆಗೆ ಉತ್ತರ ಕೊಡಬೇಕು. ಇದನ್ನು CBI ತನಿಖೆ ಕಳಿಸ್ತಾರೋ ಇಲ್ವೋ, ಬ್ಯಾಂಕ್ನ ಯಾವ ರೀತಿ ರಿವೈವ್ ಮಾಡ್ತಾರೆ, ಈ ಪ್ರಶ್ನೆಗೆ ಉತ್ತರ ಕೊಟ್ರೆ ಕೊಡಲಿ.